ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಯುದ್ಧ ಪ್ರಾರಂಭವಾಗಿದೆ. ಕಪಿಗಳು ಬೆಟ್ಟ ಗುಡ್ಡಗಳು, ಬಂಡೆಗಳು, ವೃಕ್ಷಗಳು ಹಾಗೂ ತಮ್ಮ ಉಗುರು ಹಲ್ಲುಗಳನ್ನೇ ಬಳಸಿಕೊಂಡು ರಾಕ್ಷಸರ ಮೇಲೆ ಯುದ್ಧ ಮಾಡುತ್ತಿದ್ದಾರೆ. ಕಪಿಗಳ ಸೈನ್ಯಕ್ಕೆ ವಿಶೇಷವಾದ ಯಾವ ತರಬೇತಿಯೂ ಇಲ್ಲ. ರಾಕ್ಷಸರ ಸೇನೆಯು ತರಬೇತಿ ಪಡೆದಂತಹ ಶಸ್ತ್ರ ಸಜ್ಜಿತವಾದ ಸೈನ್ಯ. ಆದರೆ ಯುದ್ಧದಲ್ಲಿ ಶ್ರೀರಾಮನ ನಾಮದ ಬಲದಿಂದ, ಶ್ರೀರಾಮನ ಮೇಲೆ ಇರುವ ಭಕ್ತಿ, ಪ್ರೀತಿ, ಉತ್ಸಾಹಗಳಿಂದ ಕಪಿಗಳು ರಾಕ್ಷಸರ ಮೇಲೆ ಅಪಾರವಾಗಿ ಆಕ್ರಮಣ ಮಾಡುತ್ತಾ ಮೇಲುಗೈ ಸಾಧಿಸುತ್ತಿದ್ದಾರೆ. ಹೀಗೆ ವಾನರರಿಗೂ ರಾಕ್ಷಸರಿಗೂ ಘೋರವಾದ ಸಂಗ್ರಾಮ ಆರಂಭವಾಯಿತು. ವಾನರರ ಕಡೆಯಿಂದ ಬಂಡೆಗಳು, ಮರಗಳು ರಿವ್ವನೆ ಹಾರಿ ರಾಕ್ಷಸರ ತಲೆಯನ್ನು ಸೀಳುತ್ತಿದ್ದವು. ರಾಕ್ಷಸರ ತಲೆಯ ಚಿಪ್ಪು ಒಡೆದು ರಕ್ತ ಧಾರೆ ಧಾರೆಯಾಗಿ ಸುರಿಯುತ್ತಿತ್ತು. ರಾಕ್ಷಸರು ದೊಪ್ಪೆಂದು ಕೆಳಗೆ ಬೀಳುತ್ತಿದ್ದರು. ಹಾಗೆಯೇ ರಾಕ್ಷಸರು ತಮ್ಮ ಪ್ರಬಲವಾದ ಅಸ್ತ್ರಗಳನ್ನು ವಾನರರ ಮೇಲೆ ಬಿಡುತ್ತಿದ್ದರು. ಆ ಅಸ್ತ್ರಗಳು ವಾನರರ ಎದೆಯನ್ನು ಸೀಳುತ್ತಿದ್ದವು, ತಲೆಯನ್ನು ಕತ್ತರಿಸಿ ಹಾಕುತ್ತಿದ್ದವು. ಹೀಗೆ ಲಕ್ಷಾವಧಿ ವಾನರರು ರಾಕ್ಷಸರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡು ಯುದ್ಧರಂಗದಲ್ಲಿ ಬಿದ್ದರು. ರಣರಂಗದಲ್ಲಿ ರಕ್ತ ಸುರಿದು ಅಲ್ಲೊಂದು ಸರೋವರ ನಿರ್ಮಾಣವಾಯಿತು. ಆ ಸರೋವರದಲ್ಲಿ ರಾಕ್ಷಸರ ಮತ್ತು ವಾನರರ ತಲೆ, ದೇಹ, ಕೈಕಾಲುಗಳು ತೇಲಾಡುತ್ತಿದ್ದವು. ಹಲವು ವಾನರರು ರಾಕ್ಷಸರು ದ್ವಂದ್ವ ಯುದ್ಧದಲ್ಲಿ ತೊಡಗಿದರು. ಕೆಲವು ಸಲ ರಾಕ್ಷಸರ ಕೈ ಮೇಲಾಯಿತು, ಮತ್ತೆ ಕೆಲವು ಸಲ ವಾನರರ ಕೈ ಮುಂದಾಯಿತು. ಯುದ್ಧರಂಗದಲ್ಲಿ ಆನೆಗಳು, ಕುದುರೆಗಳು ಸತ್ತು ಬಿದ್ದವು. ಎಲ್ಲಿ ನೋಡಿದರೂ ರಾಕ್ಷಸರ ಮತ್ತು ವಾನರರ ಹೆಣಗಳು, ಸತ್ತ ಮದ್ದಾನೆಗಳು, ಮುರಿದು ಬಿದ್ದ ರಥಗಳು, ರಕ್ತದ ಮಡುವಿನಲ್ಲಿ ಹೊರಳಾಡುತ್ತಿದ್ದ ಕುದುರೆಗಳು ಕಾಣಿಸುತ್ತಿದ್ದವು. ಯುದ್ಧವು ರಾತ್ರಿಯೂ ಮುಂದುವರೆಯಿತು. ರಾವಣನ ಮಗ ಇಂದ್ರಜಿತುವು ಮಾಯಾಯುದ್ಧವನ್ನು ಆರಂಭಿಸಿದನು. ಆ ಕಾರ್ಗತ್ತಲಿನಲ್ಲಿ ಆಕಾಶದಿಂದ ತೀಕ್ಷ್ಣವಾದ ಅಸ್ತ್ರಗಳನ್ನು ಪ್ರಯೋಗಿಸತೊಡಗಿದನು. ಸ್ವತಃ ಶ್ರೀರಾಮನು ಬಿಲ್ಲನ್ನು ಹಿಡಿದುಕೊಂಡು ಅದೃಶ್ಯನಾಗಿದ್ದ ಇಂದ್ರಜಿತುವಿನೊಡನೆ ಕದನವಾರಂಭಿಸಿದನು. ಇಂದ್ರಜಿತುವಿನ ಅಸ್ತ್ರಗಳು ಶ್ರೀರಾಮನ ಬಾಣಗಳು ಪರಸ್ಪರ ಘರ್ಷಿಸಿದಾಗ ಮಿಂಚಿನ ಸಂಚಾರವಾಗುತ್ತಿತ್ತು. ಶ್ರೀರಾಮನು ಒಂದಾದ ನಂತರ ಇನ್ನೊಂದರಂತೆ ಪ್ರಜ್ವಲಮಯವಾದ ಸಹಸ್ರಾರು ಶರಗಳನ್ನು ಪ್ರಯೋಗಿಸಿ ಇಡೀ ರಣರಂಗವನ್ನು ಬೆಳಕಿನಿಂದ ಕೋರೈಸುವಂತೆ ಮಾಡಿದನು. ಕಪಿವೀರರು ಮಾಡುತ್ತಿದ್ದ ಜಯಘೋಷಗಳಿಂದಲೂ ಭೇರಿ, ಪಣವ, ಆನಕ, ಗೋಮುಖ ಮೊದಲಾದ ವಾದ್ಯಗಳ ಶಬ್ದದಿಂದಲೂ ರಣರಂಗವು ತುಂಬಿಹೋಯಿತು. ಶ್ರೀರಾಮನ ಪ್ರಹಾರಗಳನ್ನು ತಡೆಯಲಾರದೆ ಇಂದ್ರಜಿತುವು ಮತ್ತಷ್ಟು ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿದನು. ಅವನು ಬಿಟ್ಟ ಬಾಣಗಳು ವಾನರರ ದೇಹವನ್ನು ಪ್ರವೇಶಿಸಿ ಅವರ ಶರೀರದಿಂದ ರಕ್ತದ ಕಾರಂಜಿ ಚಿಮ್ಮುತ್ತಿತ್ತು.
ಕಪಿಗಳು ಜರ್ಜರಿತರಾಗಿ ಸಾಯುತ್ತಿದ್ದರು. ಅನೇಕ ಬಾಣಗಳು ಶ್ರೀರಾಮ ಲಕ್ಷ್ಮಣರ ದೇಹವನ್ನು ಪ್ರವೇಶಿಸಿ ತೀಕ್ಷ್ಣವಾದ ಗಾಯಗಳನ್ನು ಉಂಟು ಮಾಡಿದವು. ಅವರಿಬ್ಬರ ಮೈಯಿಂದ ರಕ್ತವು ಧಾರಾಕಾರವಾಗಿ ಸುರಿಯಲಾರಂಭಿಸಿತು. ಆಗ ಇಂದ್ರಜಿತುವು ಸರ್ಪಾಸ್ತ್ರವನ್ನು ಬಿಟ್ಟನು. ಸರ್ಪಾಸ್ತ್ರವು ಶ್ರೀರಾಮ ಲಕ್ಷ್ಮಣರನ್ನು ಬಂಧಿಸಿತು. ಇಬ್ಬರು ಪ್ರಜ್ಞಾಶೂನ್ಯರಾದರು. ಇಂದ್ರಜಿತುವು ವಿಜಯದ ಉನ್ಮಾದದಿಂದ ಲಂಕೆಗೆ ಹಿಂದಿರುಗಿದನು. ಶ್ರೀರಾಮ ಲಕ್ಷ್ಮಣರು ಪ್ರಜ್ಞಾಶೂನ್ಯರಾದ ವೇಳೆ ಕೂಡಲೇ ವಾನರ ಸೇನೆ ಹಾಹಾಕಾರಗೊಂಡಿತು. ಕಪಿಗಳಿಗೆ ದಿಕ್ಕೇ ತೋಚದಂತಾಯಿತು. ಅಯ್ಯೋ, ಇನ್ನೇನು ಗತಿ ಎಂದು ಅವರು ಗಾಬರಿಗೊಂಡರು. ಸುಗ್ರೀವ, ಅಂಗದ, ಹನುಮಂತ, ಜಾಂಬವಂತರು ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದರು. ದುಃಖದ ಉನ್ಮಾದದಿಂದ ಮೂರ್ಛೆ ಹೋದರು. ಆಗ ವಿಭೀಷಣನು ಸುಗ್ರೀವ ಮೊದಲಾದವರಿಗೆ ತಣ್ಣೀರು ತಟ್ಟಿ ಪ್ರಜ್ಞೆ ಬರಿಸಿದನು. ಅನಂತರ, ಸುಗ್ರೀವ, ಇಷ್ಟು ಧೈರ್ಯಗೆಟ್ಟರೆ ಹೇಗೆ? ಯುದ್ಧದಲ್ಲಿ ಇದೆಲ್ಲ ನಡೆಯುವಂತಹುದೇ? ನೀನು ನಾಯಕ. ಎಷ್ಟೇ ದುಃಖವಾಗಲಿ ಕಷ್ಟವಾಗಲಿ ಅದನ್ನು ತಡೆದುಕೊಳ್ಳಬೇಕು. ಇಲ್ಲದಿದ್ದರೆ ಸೈನ್ಯವೇ ದಿಗ್ಭ್ರಾಂತವಾಗಿ ಬಿಡುತ್ತದೆ. ಸ್ವಲ್ಪ ಸುಮ್ಮನಿರು, ಶ್ರೀರಾಮನು ಪ್ರಜ್ಞೆ ತಿಳಿದು ಮೇಲೇಳುತ್ತಾನೆ ಎಂದನು. ಹಾಗೆಯೇ ಆಯಿತು. ಕೊಂಚ ಕಾಲದ ನಂತರ ಶ್ರೀರಾಮನು ಮೂರ್ಛಾವಸ್ಥೆಯಿಂದ ಎದ್ದ. ಅವನ ಮೈಯೆಲ್ಲ ಬಾಣಗಳ ಪೆಟ್ಟಿನಿಂದ ಜರ್ಜರಿತವಾಗಿತ್ತು. ಆದರೆ ಲಕ್ಷ್ಮಣನು ಇನ್ನೂ ಮೂರ್ಛಾವಸ್ಥೆಯಲ್ಲೇ ಇದ್ದನು. ಶ್ರೀರಾಮನು ಅವನನ್ನು ಕುರಿತು, ಅಯ್ಯೋ, ಲಕ್ಷ್ಮಣನು ಇನ್ನೂ ಹಾಗೆಯೇ ಬಿದ್ದಿದ್ದಾನಲ್ಲ, ಅವನನ್ನು ಎಚ್ಚರಿಸುವುದು ಹೇಗೆ ಎಂದು ದುಃಖಿಸಿದನು. ಅಷ್ಟು ಹೊತ್ತಿಗೆ ಸರಿಯಾಗಿ ಬಿರುಗಾಳಿ ಎದ್ದಿತು. ಎಲ್ಲರೂ ಆಶ್ಚರ್ಯದಿಂದ ಇದೇನೆಂದು ನೋಡುತ್ತಿದ್ದಾಗ ಆಕಾಶದಲ್ಲಿ ತನ್ನ ವಿಶಾಲವಾದ ರೆಕ್ಕೆಗಳನ್ನು ಬೀಸುತ್ತಾ ವೇಗವಾಗಿ ಬರುತ್ತಿದ್ದ ಗರುಡನು ಕಾಣಿಸಿದ. ಅವನನ್ನು ನೋಡಿ ವಾನರರಿಗೆ ಆನಂದವಾಯಿತು. ಗರುಡನು ರಣರಂಗಕ್ಕೆ ಬಂದ. ಅವನನ್ನು ಕಂಡು ಶ್ರೀರಾಮ ಲಕ್ಷ್ಮಣರನ್ನು ಇತರ ಸೈನಿಕರನ್ನು ಕಚ್ಚಿ ಹಿಡಿದಿದ್ದ ಸರ್ಪಗಳು ಓಡಿಹೋದವು. ಗರುಡನು ಮುಗುಳ್ನಗುತ್ತಾ ಬಂದು ಶ್ರೀರಾಮ ಲಕ್ಷ್ಮಣರ ಮೈದಡವಿದನು. ಕೂಡಲೇ ಲಕ್ಷ್ಮಣನು ಪ್ರಜ್ಞೆ ತಿಳಿದು ಮೇಲೆದ್ದನು. ಸರ್ಪಾಸ್ತ್ರದಿಂದ ಗಾಯಗೊಂಡಿದ್ದ ಎಲ್ಲರ ಗಾಯಗಳು ಮಾಯವಾದವು. ಶ್ರೀರಾಮ ಲಕ್ಷ್ಮಣರು ಇತರ ವಾನರರು ಮೊದಲಿನಂತಲೆಯೇ ಉತ್ಸಾಹಗೊಂಡರು. ರಣರಂಗದಲ್ಲಿ ಲವಲವಿಕೆ ತಾಂಡವವಾಡತೊಡಗಿತು. ಎಲ್ಲರೂ ಗರುಡನಿಗೆ ಕೃತಜ್ಞತೆಗಳನ್ನು ಅರ್ಪಿಸಿದರು. ಈ ರೀತಿಯಾಗಿ ಧರ್ಮ ಅಧರ್ಮವನ್ನು ಕುರಿತಾದ ಎರಡು ಪಕ್ಷದ ಯೋಧರು ಯುದ್ಧ ಮಾಡುತ್ತಿರುವಾಗ ರಾವಣನು ಅಧರ್ಮಿಯಾದರೂ ಕೂಡ ಮಾಯಾ ಯುದ್ಧವನ್ನು, ಮೋಸದ ಯುದ್ಧವನ್ನು ಅನುಸರಿಸುವುದರಿಂದ, ಏಕೆಂದರೆ ಯಾರು ಅಧರ್ಮದ ಪಕ್ಷದಲ್ಲಿ ಇರುವರೋ ಅವರಿಗೆ ಹೆದರಿಕೆ ಸಹಜವಾಗಿಯೇ ಇರುತ್ತದೆ. ತಾವು ಗೆಲ್ಲುವುದಿಲ್ಲ ಎಂಬುದು ಅವರಿಗೆ ತಿಳಿದಿರುತ್ತದೆ. ಆ ಭಯದ ಕಾರಣದಿಂದಾಗಿ ಮೋಸ ಮೋಹದಿಂದ ಮಾಯೆಯಿಂದ ಯುದ್ಧವನ್ನು ಗೆಲ್ಲಲಿಕ್ಕೆ ಪ್ರಯತ್ನಿಸುತ್ತಾರೆ. ಆ ಸಂದರ್ಭದಲ್ಲಿ ಸತ್ಯ ಧರ್ಮದ ವ್ರತವನ್ನು ಪಾಲಿಸುವಂತಹ ಧರ್ಮದ ಪಕ್ಷದವರಿಗೆ ಆರಂಭದಲ್ಲಿ ಕೆಲ ಸೋಲುಗಳನ್ನು ಕಾಣಿಸಬಹುದು ಹಾಗೂ ಅವರಲ್ಲಿ ಗಾಬರಿ ಹುಟ್ಟಿಸುವಂತಹ ತೊಂದರೆಗಳಾಗಬಹುದು. ಆದರೂ ನಿರಂತರವಾಗಿ ಸತ್ಯ ಧರ್ಮದ ಮಾರ್ಗವನ್ನು ಬಿಡದೆ ಹೋರಾಡುತ್ತಿದ್ದಲ್ಲಿ ಅವರಿಗೆ ಜಯವು ಖಂಡಿತ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.